ಪ್ರವಾಹವನ್ನು ಪ್ರತಿರೋಧಿಸಬಲ್ಲೆ, ಕಾಡ್ಗಿಚ್ಚನ್ನು ಕಾಲಿನಲ್ಲಿ ಮೆಟ್ಟಿ ಅಡಗಿಸಬಲ್ಲೆ, ಬರೀ ಸಿಡಿಯ ಬಡಿತವನ್ನು ಬರೀ ಮುಷ್ಟಿಯಲ್ಲಿ ಹಿಡಿಯಬಲ್ಲೆ. ಇನ್ಮೇಲೆ ಕಾಗದ ಪತ್ರಗಳನ್ನ ಮರಾಠಿಲಿ ಕೊಡ್ತೀನಿ ಅಂತ ಹೇಳ ಅಂತ ಹೇಳಿ ನನಗೆ ಗೊತ್ತಾಯ್ತು. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ, ನಿಮ್ಮ ರಾಜ್ಯ ಯಾವುದು ಅಂತ ನನಗೆ ಗೊತ್ತಿಲ್ಲ, ನಿಮ್ಮ ರಾಜ್ಯ ಗೊತ್ತಿದ್ರೆ
ಹಕ್ಕು ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಮರಸಿಂಹ ಟಿ ಎನ್ ನಾರಾಯಣ ಗೌಡ್ರಿಗೆ, ಗೌಡ್ರಿಗೆ, ಲುಚ್ಚ ಲಪಂಗ ಎಂ ಎಸ್ ನಾಯಕರಿಗೆ, ಲುಚ್ಚ ಲಪಂಗ ಎಂ ಎಸ್ ನಾಯಕ. ಏನೇ ಬರಲಿ, ರಾಷ್ಟ್ರಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
Karnataka Rakshana ವೇದಿಕೆಯ ಹುಲಿಗಳೇ, ಇವತ್ತು ಬೆಳಗಾವಿಯಲ್ಲಿ ಬೆಳಗಾವಿಯಲ್ಲಿ ಅಡಗಿರುವಂತಹ ಗೂಂಡಾಗಳಿಗೆ, ಎಂ ಇ ಎಸ್ ಗೂಂಡಾಗಳಿಗೆ, ಮರಾಠಿ ಗೂಂಡಾಗಳಿಗೆ, ಶಿವಸೇನೆ ಗೂಂಡಾಗಳಿಗೆ ಇವತ್ತು ಉತ್ತರ ಕೊಡಬೇಕಾಗಿದೆ ನಾವು. ಅದಕ್ಕಾಗಿ ನಾನು ಬೆಂಗಳೂರಿನಿಂದ ಬೆಳಗಾವಿ, ಯಾವ ಗಂಡು ಮೆಟ್ಟಿನ ನೆಲ, ಕಿತ್ತೂರು ರಾಣಿ ಚೆನ್ನಮ್ಮನ ಪುಣ್ಯಭೂಮಿ, ರಾಯಣ್ಣನ ಜನ್ಮಭೂಮಿ, ಈ ಬೆಳಗಾವಿಗೆ ಇವತ್ತು ನಾನು ಬಂದ ಉದ್ದೇಶ, ಯಾರೋ ಕನ್ನಡದ ಕಂಡಕ್ಟರ್ ಮೇಲೆ ಬೆಳಗಾವಿಯ ಮಹಾ ಎಂ ಇ ಎಸ್ ಗೂಂಡಾಗಳು ಬಾಳಕುಂದೆಯಲ್ಲಿ ಅವರ ಮೇಲೆ ಏನು ಹಲ್ಲೆ ನಡೀತು, ಅದನ್ನ ಖಂಡಿಸಬೇಕು. ಆ ಗೂಂಡಾಗಳನ್ನ ಗೂಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು. ಅಂತ ಗೂಂಡಾಗಳನ್ನ ಅವ್ರು ಯಾವ ಬಿಲ್ದಲ್ಲಿ ಅಡಗಿದ್ರು ಚಿಂತೆ ಇಲ್ಲ, ಅಂತ ಗೂಂಡಾಗಳನ್ನ ಬಂಧಿಸಿ ನೀವು ಅವ್ರನ್ನ ಜೈಲಿಗೆ ಕಳಿಸಿ ಆ ಗೂಂಡಾಗಳನ್ನ ಕರ್ನಾಟಕದ ನೆಲದಿಂದ ಗಡಿಪಾರ್ ಮಾಡ ಗಡಿಪಾರ್ ಮಾಡಬೇಕು ಅನ್ನೋ ಒತ್ತಾಯವನ್ನ ಮಾಡಲಿಕ್ಕೆ ನಾನಿಲ್ಲಿ ಬಂದಂಥದ್ದು. ಇವತ್ತು ಈ ನೆಲ ಕರ್ನಾಟಕದ ಅವಿಭಾಜ್ಯ ಅಂಗ ಅನ್ನೋದು ಮಹಾರಾಷ್ಟ್ರದವ್ರಿಗೂ ಗೊತ್ತು, ಅಲ್ಲಿ ಕೇಂದ್ರದಲ್ಲಿ ಕೂತಿರುವಂತವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಇದು ಕರ್ನಾಟಕದ ಪುಣ್ಯ ಭೂಮಿ.
ಕನ್ನಡಿಗರನ್ನ ಕಡೆಗಣಿಸುತ್ತಿರುವ ಜಿಲ್ಲಾಡಳಿತಕ್ಕೆ, ಕನ್ನಡಿಗರನ್ನ ಕಡೆಗಣಿಸುತ್ತಿರುವ ಜಿಲ್ಲಾಡಳಿತಕ್ಕೆ, ಕ- ಕನ್ನಡಿಗರ ಬಗ್ಗೆ ಕಾಳಜಿ ಇಲ್ಲದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ. ಸ್ವಲ್ಪ ನೀವು ಹಿಂದ್ಗಡೆ ಬನ್ನಿ, ಹಿಂದ್ಗಡೆ ಬನ್ನಿ. ಜೈ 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 ಚೆನ್ನಮ್ಮ. Karnataka Rakshana Vedikeಗೆ, Karnataka Rakshana VedikeNarayan ಗೌಡರ ಹೋರಾಟಕ್ಕೆ
ಕನ್ನಡ ದೇಶ.
ಜೈ ಚೆನ್ನಮ್ಮ, ಜೈ ಜೈ ರಾಯಣ್ಣ, ಜೈ ಜೈ ಚೆನ್ನಮ್ಮ. ನಾಡದ್ರೋಹಿ ಎಂ ಇ ಎಸ್ ಗುಂಡಾಗಳಿಗೆ.